ನಮಸ್ಕಾರ, ಕೊರಗ ಆಲ್ ಇನ್ ಒನ್ ಕ್ರಿಯೇಷನ್ಗೆ ತಮಗೆಲ್ಲರಿಗೂ ಕರೆಯ ಸ್ವಾಗತ. ನಾನ್ ನಿಮ್ಮ ಕಾವೇರಿ ರೀ, ಬಿಜಾಪುರದಿಂದ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನೋಡ್ರಿ, ಈಗ ಪೂಜೆ ಮಾಡಕತ್ತೀನಿ. ಇವತ್ ಪೂಜೆದ ಏನೆಲ್ಲ ವಿಶೇಷ ಅಂತಂದ್ರ ರೀ, ಇವತ್ತ ಸಂಕ್ರಾಂತಿನೂ ಅದ, ಭೋಗಿ ಹಬ್ಬನೂ ಅದ, ಅದ್ರ ಜೊತೆ ಜೊತೆಯಾಗಿ ಹುಣ್ಣಿಮೆನೂ ಅದ ರೀ. ಹುಣ್ಣಿಮೆ ಜೊತೆಗೆ ಮತ್ತೇನ್ ವಿಶೇಷಪ್ಪ ಅಂದ್ರ ರೀ, ಇವತ್ತ ನೋಡ್ರಿ ಹುಣ್ಣಿಮೆ ಐತಿಲ್ರಿ, ನನ್ನ ತವ್ರ ಮನಿ ದೇವ್ರು ಮಹಾಲಕ್ಷ್ಮಿ ಇದಾಳ್ರಿ. ಹಿಂಗಾಗಿ ಅಲ್ಲಿ ಜಾತ್ರೆ ಆಗ್ತೈತ್ರಿ ಭಾರತ್ ಹುಣ್ಣಿಮೆಗೆ. ಭಾರತ್ ಹುಣ್ಣಿಮೆಗೆ ಜಾತ್ರೆ ಆದ್ರ ರೀ, ಬನದ ಹುಣ್ಣಿಮೆ ಹಿಡ್ಕೊಂಡು ಭಾರತ್ ಹುಣ್ಣಿಮೆ ತನಾನು ಉಪವಾಸ ಮಾಡುದಿರ್ತದ್ರಿ. ಒಬ್ಬೊಬ್ರು ಒಂದ್ ತಿಂಗಳ ತನ ಮಾಡ್ತಾರ್ರಿ ಮಾಡೋರು, ಒಬ್ಬೊಬ್ರು 15 ದಿನ ಮಾಡ್ತಾರ, ಒಬ್ಬೊಬ್ರು 5 ದಿನ ಮಾಡ್ತಾರ, ಒಬ್ರೊಬ್ರು 2 ದಿನ ಮಾಡ್ತಾರ. ಹಿಂಗಾಗಿ ನನಗ ಹೋದ ವರ್ಷ ಸ್ವಲ್ಪ ಆರಾಮ್ ಇರ್ಲಾರ್ದ ಕಾರಣಕ್ಕಾಗಿ ನಾನು ಉಪವಾಸ ಒಂದತ್ತು ಅಂದ್ರ, ಉಪವಾಸ ಅಂದ್ರ ಫುಲ್ ಡೇ ಇರ್ಬೇಕಾಗ್ತದ, ಒಪ್ಪತ್ ಇರ್ಬೇಕಾಗ್ತೈತ್ರಿ. ಹಂಗಾಗಿ ನಾನು ಒಂದ್ ತಿಂಗಳಿಂದ ಒಪ್ಪತ್ ಮಾಡ್ಬೇಕಂತೇಳಿ ಸಂಕಲ್ಪ ಮಾಡ್ಕೊಂಡೀನ್ರಿ. ಇವತ್ತಿನಿಂದ ನಂದು ಒಪ್ಪತ್ತು ಸ್ಟಾರ್ಟ್ ಆಗ್ತದ. ಹಂಗಾಗಿ ರೇಣುಕಾ ಎಲ್ಲಮ್ಮಗೂ ಉಡಿ ತುಂಬಿನ್ರಿ. ಹಿಂಗ ಮತ್ತ ಜೋಡಿನ ಮತ್ತ ಮಹಾಲಕ್ಷ್ಮಿಗುನು ಉಡಿ ತುಂಬಿನ್ ನೋಡ್ರಿ. ಉಡಿ ತುಂಬಿ ಪೂಜೆನು ಮಾಡಾಕತ್ತೀನಿ. ಮತ್ತ ನಿಮ್ಗ ಹೇಳಿದ್ದೆ ರೀ, ಫಸ್ಟ್ನೇದು ಪಾರ್ಟ್ 1 ಬಂದೈತಲ್ರಿ, ಅದ್ರೊಳಗ ಪಾರ್ಟ್ 2 ಒಳಗ ಏನೇನೆಲ್ಲ ಅಡಿಗೆ ಮಾಡ್ತೀನಿ ಅಂತೇಳಿ ಮೊಸರನ್ನ ಮತ್ತ ಪುಂಡಿ ಪಲ್ಯ ಮತ್ತ ಕರಗಟ್ಟ ಅಂದ್ರ ಮಿಕ್ಸ್ ಬಾಜಿ, ಸೊಪ್ಪು ಸಾರು, ಎಲ್ಲಾ ತರದ ಸೊಪ್ಪು, ತರಕಾರಿ ಮತ್ತೆ ಬೇಳೆಕಾಳು ಮತ್ತೆ ಮೊಳಕೆ ಕಾಳು ಹಾಕಿ ಸಾರು ಮಾಡುದ್ರಿ. ಇದನ್ನೆಲ್ಲ ಈಗ ತೋರಿಸ್ತೇನ್ರಿ. ಈಗ ಪುಂಡಿ ಪಲ್ಯ ನೋಡ್ರಿ ಕುದಿಲಾಕ ಇಡ್ತೀನ್ರಿ. ಇಷ್ಟ ಹಸಿ ಮೆಣಸಿನ್ಕಾಯಿ ತಗೊಂಡೇನ್ರಿ. ಎರಡು ಸೂಡಿದ್ದು ರೀ ಪುಂಡಿ ಪಲ್ಯವು, ದೊಡ್ಡ ದೊಡ್ಡ 10 10 ರೂಪಾಯಿಕ ಎರಡು ಬಂದಿದ್ದು ರೀ. ಅವ್ರು ಹೊಲದೊಬ್ರು ಅಜ್ಜಿ ಇದ್ರ, ಇದ್ ತಗೋರ್ವ ಅಂತ ಹೇಳಿ ಕೊಟ್ರು. 20 ರೂಪಾಯಿ ಅಂತ ಹೇಳಿ ಕೊಟ್ಟಿದ್ರಂತ. ನನಗಾದ್ರೆ 20 ರೂಪಾಯಿ, 10 ರೂಪಾಯಿ ಮಾಡ್ತೀನಿ ತಗೋ ಅಂತ ಹೇಳಿ ಕೊಟ್ರು. ನಮ್ಮ ಮನ್ಯಾಗು ಎಲ್ಲರಿಗೆ ಫೇವ್ರೇಟ್ ರೀ ಪುಂಡಿ ಪಲ್ಯ. ಪುಂಡಿ ಪಲ್ಯ ಚಟ್ನಿ ಅಂದ್ರ ಮಾಡಿದ್ರ ಮುಗೀತ್ರಿ. ಒಂದ್ ಪಲ್ಯ ಇದ್ರ ಅದ್ರ ಜೊತೆ ಬಾಜುಕ ಪುಂಡಿ ಪಲ್ಯ ಇದ್ರ ಬೆಸ್ಟ್ ನೋಡ್ರಿ. ಮತ್ತೆ ಇದು ಪುಂಡಿ ಪಲ್ಯ ಅಂದ್ರ ಮೇನ್ ಆಗಿ ಸಂಕ್ರಾಂತಿಗೆ ಮಾಡಾಕ ಬೇಕ್ರಿ ನಮಗ. ಪುಂಡಿ ಪಲ್ಯ ಇರ್ಲಿಲ್ಲ ಅಂದ್ರ ನಡೆಯಂಗಿಲ್ರಿ. ಈಗ ಎರಡು ಕುದಿ ಕುದ್ದಾವ್ರಿ ಪುಂಡಿ ಪಲ್ಯ, ಅಷ್ಟಾದ್ರ ಬಂದ್ ಮಾಡ್ಬೇಕು. ಇವೆಲ್ಲ ಇದ್ ನೋಡ್ರಿ ಹುರ್ಕೊಂಡೇನ್ರಿ, ಅವ್ರಿಕಾಯಿ, ಚೌಳಿಕಾಯಿ, ಮೂಲಂಗಿ. ಇದು ಮಿಕ್ಸ್ ಬಾಜಿಗೆ ಆಗ್ತೈತ್ರಿ, ಮತ್ತ ಕರಗಟ್ಟಾಕು ಆಗ್ತೈತಿ. ಹಿಂಗಾಗಿ ಹುರ್ಕೊಂಡೇನ್ರಿ. ಈಗ ಕರಗಟ್ಟ ಮಾಡಾಕ ಅಷ್ಟು ಕಾಳುಗಳು ನೆನೆಸಿಟ್ಟಿದ್ನಲ್ರಿ, ಮೊಳಕೆ ಕಾಳು ಮತ್ತ ಮೊಳಕೆ ಏನ್ ಬಂದಿಲ್ರಿ, ಅವು ಎಲ್ಲಾ ತರ ಕಾಳುಗಳು ಮತ್ತ ಬೇಳೆಗಳು ಹೆಸರು ಕಾಳು, ಮುಕ್ನಿ ಕಾಳು, ತೊಗರಿ ಕಾಳು, ಕಡಲೆಕಾಳು, ಶೇಂಗಾ ಕಾಳು, ಏನೆಲ್ಲ ಕಾಳುಗಳು ಸಿಗ್ತಾವ ಅವೆಲ್ಲ ಹಾಕ್ಬೇಕು. ಬೇಳೆಗಳು ಏನೆಲ್ಲ ಇರ್ತಾವ ಅವನ್ನೆಲ್ಲ ಹಾಕ್ಬೇಕು. ಸೊಪ್ಪು ನೋಡ್ರಿ, ಮೆಂತ್ಯ ಪಲ್ಯ ಹಾಕಿನಿ, ಕಿರ್ಸಾಲಿ ಪಲ್ಯ ಹಾಕಿನಿ, ಕಡ್ಲಿ ಪಲ್ಯ ಹಾಕಿನ್ರಿ, ಮತ್ತ ಪಾಲಕ್ ಪಲ್ಯ ಹಾಕಿನಿ, ಚಂದನ್ ಬಟ್ ಹಾಕಿನ್ರಿ. ಇಷ್ಟೆಲ್ಲ ಹಾಕಿ ಮತ್ತ ಬಟಾಟಿ ಇವೆಲ್ಲ ತರಕಾರಿ ಎಲ್ಲ ನಿಮಗೆ ತೋರ್ಸಿನಂತ ಫಸ್ಟ್ನೇ ವಿಡಿಯೋ ಒಳಗ. ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ ಅದನ್ನ ನೋಡ್ಕೊಂಬರ್ರಿ, ಎಲ್ಲ ಡೀಟೇಲ್ಸ್ ಆಗಿ ಗೊತ್ತಾಗ್ತೈತಿ ಏನೇನ್ ತರಕಾರಿ ಇದ್ದು ಅಂತೇಳಿ. ಈಗ ಇಷ್ಟೆಲ್ಲ ಹಾಕಿ ಒಂದಿಷ್ಟು ಮ್ಯಾಲ ಉಪ್ಪು ಹಾಕಿ ಒಂದಿಷ್ಟು ಅಳತಿ ತಕ್ಕಂತ ನೀರ್ ಹಾಕಿ ಕುದಿಯೋಕ ಇಡ್ತೀನ್ರಿ. ಒಂದ್ ಐದಾರು ಸಿಟಿ ಆಗ್ಬೇಕ್ರಿ. ಯಾಕಂದ್ರೆ ಎಲ್ಲಾ ಕಾಳುಗಳು ಇರ್ತಾವಲ್ರಿ, ಚಂದಂಗೆ ನುಣ್ಣಂಗೆ ಕುದ್ರನ ಮಸ್ತ್ ಸಾರ್ ಆಗ್ತೈತ್ರಿ. ಈಗ ನೋಡ್ರಿ, ಇದು ಮಿಕ್ಸಿಗೆ ಹಾಕೊಂಡಿದ್ದೆ ಫಸ್ಟ್ ಬಜ್ಜಿ ಪಲ್ಯ ಮಾಡ್ಬೇಕಂತ ಹೇಳಿ. ಅದ್ರಾಗ 4 ಮೆಣಸಿನ್ಕಾಯಿ ಆಗೋಷ್ಟು ಖಾರ ಅದ್ರೊಳಗ ಉಳಿದೈತ್ರಿ. ಅದ್ರೊಳಗ ನೋಡ್ರಿ ಈರುಳ್ಳಿ ಹಾಕೊಂಡಿನಿ, ಮತ್ತ ಟೊಮೊಟೊ ಹಾಕೊಂಡಿನಿ, ಕೊತ್ತಂಬರಿ ಹಾಕೊಂಡಿನ್ರಿ. ಆಮೇಲೆ ಅದ್ರಕ ಮತ್ತ ಬೆಳ್ಳುಳ್ಳಿನೂ ಹಾಕೊಂಡು ಮಿಕ್ಸಿ ಹಾಕಿ ತೆಗೆದಿಟ್ಕೋತೀನ್ರಿ ಒಗ್ಗರಣೆ ಹಾಕಾಕ. ಈ ಕಡೆ ಮಿಕ್ಸ್ ಬಾಜಿನ ಹಾಕಿದೆ ರೀ. ಈಗ ನೋಡ್ರಿ ಪುಂಡಿ ಪಲ್ಯ ಬಸ್ಕೊಳಕತ್ತೀನ್ರಿ. 2 ಕುದಿ ಕುದಿಬೇಕ್ರಿ ಅದು ಪುಂಡಿ ಪಲ್ಯ. ಜಾಸ್ತಿ ಕುದ್ರ ಬಾಳ ಲೊಳೆ ಬಿಡ್ತೈತ್ರಿ, ಹಿಂಡಾಕ್ ಬರುದಿಲ್ಲ. ಮತ್ತ ಹಿಂಡಾಕ್ ಬರ್ಲಿಲ್ಲ ಅಂದ್ರ ಚಂದಂಗೆ ಚಟ್ನಿ ಜಜ್ಕೊಳಕು ಬರಂಗಿಲ್ರಿ, ಚಂದ ಅನ್ಸಂಗಿಲ್ಲ. ಹಿಂಗಾಗಿ 2 ಕುದಿ ಕುದಿಸ್ಬೇಕ್ ನೋಡ್ರಿ. ಈ ಕಡೆ ಮೊಸರನ್ನ ಮಾಡಾಕ ಮಜ್ಜಿಗೆ ಮಾಡ್ಕೊಳಕತ್ತೀನ್ರಿ. ಹಿಂಗ ಮಾಡ್ಕೋಬೇಕ್ ನೋಡ್ರಿ ಮೊಸರನ್ನ. ಚಂದಂಗೆ ಹಿಂಗ ಮೊಸರು ಮಜ್ಜಿಗೆ ಮಾಡ್ಕೋಬೇಕ್ರಿ. ಮಜ್ಜಿಗೆ ಮಾಡ್ಕೊಂಡು ಚಂದಂಗೆ ಏನು ಗಂಟು ಇರ್ಲಾರ್ದಂಗ ಮಜ್ಜಿಗೆ ಮಾಡ್ಕೊಂಡು ಅದ್ರೊಳಗ ಅಕ್ಕಿ ಹಾಕಿ ಒಂದ್ 5-6 ಸಿಟಿ ಬರುವಂಗ ಕುದಿಸ್ಕೋಬೇಕ್ರಿ ಅನ್ನ. ಒಂದ್ 2 ತಾಸು ನೆನಿಲಾಕ ಇಟ್ಟಿದ್ದೀನ್ರಿ ಅಕ್ಕಿ. ಮೊಸರನ್ನ ಮಾಡ್ಬೇಕಂದ್ರ 2 ತಾಸು ನೆನೆಯಾಕ ಬೇಕ್ರಿ ಅಕ್ಕಿ, ಅಂದ್ರ ಮೊಸರನ್ನ ಚಂದ ಆಗ್ತೈತ್ರಿ ಟೇಸ್ಟಿಯಾಗಿ. ಹಿಂಗ ಮಜ್ಜಿಗೆ ಒಳಗ್ ಕುದಿಸಾಕ ಇಟ್ಟಿವಿ ಅಂದ್ರ ಹುಳಿ ಹುಳಿಯಾಗಿ ಮಸ್ತ್ ಬರ್ತೈತ್ರಿ ಟೇಸ್ಟ್. ನಾವ್ ಕುದಿಸ್ಕೊಂಡ್ ಅನ್ನನೇ ಮಾಡ್ತೀವಿ ಅಂತಂದ್ರ ಒಂಥರ ಸಪ್ರೇಟ್ ಸಪ್ರೇಟ್ ಅನ್ಸಾಕ ಸ್ಟಾರ್ಟ್ ಆಗ್ತೈತ್ರಿ ಅದು. ಅನ್ನ ಬೇರೆ ಒಂಥರ ಮೊಸರು ಬೇರೆ ಹಿಂಗ ಅನಸ್ತದ. ಹಿಂಗ್ ಮಾಡ್ಬೇಕಂತ ಹೇಳಿ ನಮ್ಮ ಅತ್ತೆಯವ್ರು ನನಗ್ ಹೇಳ್ಕೊಟ್ಟಿದ್ರು. ನಾವು ತವ್ರ ಮನ್ಯಾಗೂ ಸಹಿತ ತಿಂದಿದ್ವಿ. ಯಾರ ಕೈಯಾಗತ್ತಂದ್ರ ರೀ ನಮ್ಮ ಲಚ್ಚವ್ವ ಅಂತ ಹೇಳಿ. ಅವರು ನಾವು ಶೇಂಗಾ ತೆಗಿಲಕ್ ಹೋಗ್ತಿದ್ರು ಬ್ಯಾಸ್ಗಿ ಸೂಟ್ಯಾಗ ಅಂತ ಹೇಳಿ. ನಮಗಂತ್ರು ಈ ಎಲ್ಲಾ ಕೆಲ್ಸಾನು ಬರ್ತಾವ ನೋಡ್ರಿ ನಮ್ಗ ಹಳ್ಳಿ ಹೆಣ್ಮಕ್ಳಿಗೆ. ಆ ಟೈಮ್ನ್ಯಾಗ ಅವ್ರು ಮೊಸರನ್ನ ಮಾಡ್ಕೊಂಡ್ ಬರ್ತಿದ್ರಿ. ಮೊಸರನ್ನ ಹುಳ್ಳ ನುಚ್ಚು ತಿನ್ನೋದಂದ್ರ ರೀ ಬ್ಯಾಸ್ಗಿ ಟೈಮ್ನ್ಯಾಗ ಎಷ್ಟ್ ತಂಪ್ ಅನಸ್ತೈತ್ರಿ, ಬೆಸ್ಟ್ ಇರ್ತದ ನೋಡ್ರಿ. ಈಗ ಪುಂಡಿ ಪಲ್ಯ ಹಿಂಡ್ಕೊಳಕತ್ತೀನ್ರಿ. ಅವಾಗ ಮಾಡೋದ್ ಹೆಂಗಂತ ಗೊತ್ತಿರ್ಲಿಲ್ರಿ ನಮಗ ಮೊಸರನ್ನ. ನಮ್ ಗಂಡನ ಮನೆಗ್ ಬಂದ್ಮೇಲೆ ನಮ್ಮ ಅತ್ತೆಯವ್ರು ನನಗ ಹೇಳ್ಕೊಟ್ರು. ಈಗ ಪುಂಡಿ ಪಲ್ಯ ಹಿಂಡ್ಕೊಳಕತ್ತೀನಿ ನೋಡ್ರಿ. ಹಿಂಗ ನೀರ್ ಹೋಗುವಂಗ ಚಂದಂಗೆ 2 ಕುದಿ ಕುದ್ಮೇಲೆ ಪೂರ್ತಿ ಬಸದು ಇಟ್ಕೋಬೇಕು ತಣ್ಣಗಾಗುತನ. ಆಮೇಲೆ ಹಿಂಗ ನೀರ್ ಹೋಗುವಂಗ ಚಂದಂಗೆ ಹಿಂಡ್ಕೋಬೇಕ್ರಿ. ಹಿಂಡ್ಕೊಂಡಿಟ್ಟು ಚಂದಂಗೆ ಕುದಿಸ್ಕೋಬೇಕು ನೋಡ್ರಿ. ಕುದಿಸ್ಕೊಂಡು ಹಿಂಗ 2 ಕುದಿ ಕುದಿಸ್ಕೊಂಡು ಹಿಂಡಿಟ್ಟಿನಿ. ಈಗ ಜಜ್ಕೋತೀನ್ರಿ. ಪುಂಡಿ ಪಲ್ಯ ಎಲ್ಲಾ ಕುಟ್ಕೋಬೇಕ್ರಿ. ಈಗ ನೋಡ್ರಿ, ಒಂದಿಷ್ಟ ಜಾಸ್ತಿನೇ ಹಾಕೊಂಡೇನ್ರಿ ಜೀರಿಗೆ ಪುಂಡಿ ಪಲ್ಯ ಜಜ್ಜಾಕ. ಯಾಕಂದ್ರ ರೀ ಒಂದಿಷ್ಟು ಮೊಸರನ್ನಕ್ಕ ತೆಗೆದು ಇಡ್ತೀನ್ರಿ ಜೀರಿಗೆ ಪುಡಿ. ಮೊಸರನ್ನಕ್ಕ ಹಾಕ್ಬೇಕ್ರಿ ಜೀರಿಗೆ ಪುಡಿ. ನಮ್ ಕಡೆ ಹಿಂಗೆ ಮಾಡ್ತೀವಿ ನಾವು. ನೋಡ್ರಿ, ನಿಮ್ಗ ನಮ್ ಕಡೆ ಎಲ್ಲಾ ಬೇರೆ ಒಂದಿಷ್ಟು ಬೇರೆ ಬೇರೆನ ಅನಸ್ತಾವ್ರಿ. ಎಲ್ಲಾ ಕಡೆ ಮಾಡೋದು ವಿಧಾನ ಸ್ವಲ್ಪ ಬೇರೆ ಬೇರೆನೆ ಇರ್ತೈತಿ, ಹಂಗ ಟೇಸ್ಟ್ ಕೂಡ ಬೇರೆ ಬೇರೆನೆ ಇರ್ತಾವ. ನಮಗೂ ಅದ್ರಾಗ ಕರ್ನಾಟಕದೊಳಗಂತೂ ಬರುವಂತ ಎಲ್ಲಾ ರೆಸಿಪಿಗಳು ಡಿಫ್ರೆಂಟ್ ಆಗಿದ್ರು, ಟೇಸ್ಟ್ ನಲ್ಲೂ ವಿಭಿನ್ನತೆನೂ ಇದ್ರು ಬಾರಿ ಚಂದ್ ಚಲೋನ ಅದಾವ್ರಿ ನಮ್ ಕಡೆವೆಲ್ಲ ಫುಡ್, ಹೌದಿಲ್ರಿ? ಕರ್ನಾಟಕದೊಳಗ ಎಲ್ಲಾ ಕಡೆದು ನೋಡ್ರಿ ನೀವು, ವಿಭಿನ್ನವಾಗೇ ಇರ್ತಾವ. ಆದ್ರ ಟೇಸ್ಟ್ನು ಅಷ್ಟ ಮಜವಾಗಿ ಬೇರೆ ಬೇರೆ ತರನೇ ಇರ್ತಾವ. ಹಿಂಗಾಗಿ ಪುಂಡಿ ಪಲ್ಯ ಈಗ ಜಜ್ಕೊಳಕತ್ತೀನ್ರಿ. ಸಣ್ಣಗೆ ಹರ್ಕೋಬೇಕು ನೋಡ್ರಿ ಜೀರಿಗೆ. ಹರ್ಕೊಂಡು ಅದ್ರೊಳಗ ಒಂದಿಷ್ಟು ಅರಿಶಿನ ಪುಡಿ ಹಾಕಿ ಹರ್ಕೊಂಡಿವಿ ಅಂದ್ರ ಮಸ್ತ್ ಆಗ್ತೈತ್ರಿ. ಸ್ವಲ್ಪ ತೆಗೆದಿಟ್ಕೋತೀನ್ರಿ ಅನ್ನಕ್ಕೆ ಹಾಕಾಕ ಜೀರಿಗೆ ಹರಿದ್ಮೇಲೆ. ಇಷ್ಟೆಲ್ಲ ಮಾಡ್ಕೊಂಡು ಯಾಕ ಎರಡು ಮಾಡಿನಪ್ಪ ಅಂತಂದ್ರ ನಿಮಗೂ ಡೀಟೇಲ್ ಆಗಿ ಗೊತ್ತಾಗ್ಬೇಕಲ್ರಿ ಏನ್ ಮಾಡಾಕತ್ತೀನಿ ಅಂತ. ಡಬಲ್ ಡಬಲ್ ಅಂತ ಒಂದಾಗ ಒಂದ್ ಸ್ಕಿಪ್ ಮಾಡಿ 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 ತೋರಿಸಿದ್ರೆ ನಿಮಗೂ ಅಷ್ಟ ಐಡಿಯಾ ಬರಂಗಿಲ್ಲ. ಅದಕ್ಕ ಫಸ್ಟ್ ಟೈಮ್ ನಾನು ಭೋಗಿ ಸಂಕ್ರಾಂತಿದು ತೋರ್ಸಾಕತ್ತೀನಿ. ಎಲ್ಲ ಡೀಟೇಲ್ ಆಗಿ ಎಲ್ಲರಿಗೂ ನಮ್ಮ ವ್ಯೂವರ್ಸ್ ಯಾರ್ಯಾರ್ದಾರ ಗೊತ್ತಾಗ್ಲಿ ಅಂತ ಹೇಳಿ ಎರಡು ಪಾರ್ಟ್ ಮಾಡಿ ಹಾಕಿನ್ರಿ. ಫಸ್ಟ್ನೇ ಪಾರ್ಟ್ ಯಾರ್ಯಾರು ನೋಡಿಲ್ಲ ಹೋಗಿ ನೋಡ್ ಬರ್ರಿ. ಅದ್ರೊಳಗ ಬಜ್ಜಿ ಪಲ್ಯ ಮತ್ತ ಮಿಕ್ಸ್ ಮೊಳಕೆ ಕಾಳು ಪಲ್ಯ ಮಾಡೋದು ವಿಡಿಯೋ ಹಾಕಿನಿ. ಅದು ಸಹಿತ ಭಾರಿ ಅದಾವ, ಮಸ್ತ್ ಅದಾವ, ನಿಮ್ಗೆ ಇಷ್ಟ ಆಗೇ ಆಗ್ತಾವ ಅಂತ ಹೇಳಿ ನಾ ಭರೋಸಾ ಕೊಡ್ತೀನ್ರಿ. ನೋಡ್ರಿ, ಈಗ ಪುಂಡಿ ಪಲ್ಯ ಹಿಂಗ ಹಾಕೊಂಡು ಸ್ವಲ್ಪ ಉಪ್ಪು ಹಾಕೊಂಡು ಜಜ್ಕೋಬೇಕ್ರಿ. ಚಂದಂಗೆ ನುಣ್ಣಂಗೆ ಮಸ್ತಂಗೆ ಇರ್ಬೇಕ್ರಿ. ಎಲ್ಲಾ ಮೆಣಸಿನ್ಕಾಯಿ ಸಣ್ಣ ಆಗ್ಬೇಕು. ಅದ್ರ ಜೊತೆ ಜೊತೆಗೆ ಪುಂಡಿ ಪಲ್ಯನೂ ಹರ್ಕೋಬೇಕ್ರಿ. ಅಂದ್ರ ಖಾರ ಉಪ್ಪು ಹದವಾಗಿ ಬರ್ತೈತ್ರಿ. ಈಗ ಉಪ್ಪು ಹಾಕಿ ಜೀರಿಗೆ ಹಾಕಿ ಜಜ್ಕೊಳಕತ್ತೀನ್ರಿ ಪುಂಡಿ ಪಲ್ಯ. ಮತ್ತೆ ನಿಮ್ ಕಡೆ ಪುಂಡಿ ಪಲ್ಯ ಹೆಂಗೆಲ್ಲ ಮಾಡ್ತೀರಿ ಹೇಳ್ರಿ. ನಾವು ಇನ್ನೂ ಒಂದ್ ಎರಡ್ ತರ ಮಾಡ್ತೀವ್ರಿ ಪುಂಡಿ ಪಲ್ಯ. ಇದು ಫಸ್ಟ್ನೇ ತರದ್ ನೋಡ್ರಿ, ಇದು ತೋರ್ಸ್ಲಾಕತ್ತೀನಿ. ಇನ್ನು ಬೇಕಂದ್ರ ಅವತ್ರನ್ನ ಎಲ್ಲ ಮಾಡಿ ತೋರಿಸ್ತೀನಿ. ಅವು ಎಲ್ಲ ಮಾಡಿ ತೋರಿಸ್ರಿ ಅಂತ ಹೇಳಿ ಕಮೆಂಟ್ ಮಾಡಿದ್ರ ಆ ಪುಂಡಿ ಪಲ್ಯನ ಹೆಂಗ್ ಮಾಡೋದು ಅಂತ ಹೇಳಿ ಮಾಡಿ ತೋರಿಸ್ತೀನಿ. ಕಮೆಂಟ್ ಮಾಡ್ರಿ ನಿಮ್ಗೆ ಯಾವ ರೆಸಿಪಿ ಬೇಕಂತ. ಉತ್ತರ ಕರ್ನಾಟಕದೊಳಗಿನ ನಾನು ಮಾಡಿ ತೋರಿಸ್ತೀನಂತ್ರಿ. ಈಗ ನೋಡ್ರಿ, ಹಂಗೆ ಜಜ್ಜಿ ಇಟ್ಕೊಂಡಿನಿ. ಜಜ್ಜಿ ಸಣ್ಣಗೆ ಆಗುತ್ತನ ಸ್ವಲ್ಪ ಈಗ ಅರಿಶಿನ ಪುಡಿ ಹಾಕೊಂಡಿನ್ರಿ. ಅರಿಶಿನ ಪುಡಿ ಹಾಕಿ ಜಜ್ಕೋಬೇಕ್ರಿ.
ನೀವೇನ್ ಜಜ್ಜುದಂತ ಹೇಳ್ತೀರಿ, ಅರಿದಂತ ಹೇಳ್ತೀರಿ? ನಾವು ಜಜ್ಜುದು ಅರಿದು ಎರಡು ಹೇಳ್ತೀವಿ ನಮ್ಮ ಕಡೆ. ನೋಡ್ರಿ, ಹಿಂಗೆ ನಮ್ ಕಲ್ಲು ಸ್ವಲ್ಪ ಸಣ್ಣದೈತ್ರಿ. ಮೊದಲ್ ನಾನು ಚಟ್ನಿ ಎಲ್ಲ ಅರಿತಿದ್ದಿಲ್ಲ. ಅವಾಗ ಸ್ವಲ್ಪ ಆರಾಮ್ ಇರ್ತಿದ್ದಿಲ್ಲ ನನಗ. ಚಟ್ನಿ ಅದು ಇದು ಏನು ತಿನ್ನಿಸ್ಕೊಡ್ತಿದ್ದಿಲ್ಲ ನಮ್ಮ ಮನೆಯವ್ರ, ಹಸಿ ಮೆಣಸಿನ್ಕಾಯಿ ಇದೆಲ್ಲ. ಹಿಂಗಾಗಿ ಅವಾಗ ನನ್ಗೆ ಸುಮ್ ಬೆಳ್ಳುಳ್ಳಿ ಜಜ್ಜಾಕಂತ ಹೇಳಿ ಸಣ್ಣ ತಗೊಂಡಿದ್ದೆ. ಈಗೆಲ್ಲ ಚಟ್ನಿ ಎಲ್ಲ ಜಜ್ತೀನಿ. ಈಗ ಕಲ್ಲು ಸಣ್ಣದಾಗಿದೆ, ಇನ್ನೊಂದಿಷ್ಟು ದೊಡ್ಡ ತಗೋಬೇಕ್ರಿ ನಾನು. ನೋಡ್ರಿ, ಮೆಣಸಿನ್ಕಾಯಿ ಪುಂಡಿ ಪಲ್ಯ ಎಲ್ಲ ಹದವಾಗಿ ಮಿಕ್ಸ್ ಆಗೈತಿ ನೋಡ್ರಿ. ಇದ್ರಾಗ ಒಂದಿಷ್ಟ ಕೊತ್ತಂಬರಿ ಸೇರ್ಸ್ಕೋಬೇಕ್ರಿ. ಜಾಸ್ತಿನೇ ಐತಲ್ರಿ ಪುಂಡಿ ಪಲ್ಯ, ನೋಡಾಕ ಸ್ವಲ್ಪ ಕಾಣ್ತಿರ್ಬೋದು ನಿಮ್ಗ, ಆದ್ರ ಜಾಸ್ತಿನೇ ಐತ್ರಿ. ಅಳತಿ ತಕ್ಕಷ್ಟು ಕೊತ್ತಂಬರಿ ಹಾಕೋಬೇಕ್ರಿ. ಹಾಕೊಂಡು ನೀಟಂಗೆ ಎಲ್ಲ ಮಿಕ್ಸ್ ಆಗಂಗ ಹಿಂಗ ತಗೊಂಡ್ ಹಾಕೊಂಡು ಜಜ್ಕೊಂಡಿವಂದ್ರ ಪುಂಡಿ ಪಲ್ಯ ಮಸ್ತ್ ಆಗ್ತೈತ್ರಿ. ಅದ್ರಾಗ ಕಲ್ಲಾಗ ಅರ್ದಿದ್ದು ಚಟ್ನಿ ಅಂದ್ರ ಬ್ಯಾರೆ ಟೇಸ್ಟ ಬರ್ತೈತಿ ನೋಡ್ರಿ. ಮಿಕ್ಸಿಗೆ ಹಾಕೋಕ್ಕಿಂತ ರೀ ಹಿಂಗ ಕಲ್ಲಾಗ ಹರ್ಕೊಂಡಿವ ಅಂದ್ರಪ್ಪ ಚಟ್ನಿ ರೀ ಮಸ್ತ್ ಟೇಸ್ಟ್ ಇರ್ತದ್ರಿ. ಮಿಕ್ಸಿಗೆ ಹಾಕೊಂಡ್ರ ಅದು ಒಂಥರ ಇರ್ತೈತ್ರಿ, ಆದ್ರ ಕಲ್ಲಾಗ ಅರ್ದಿದ್ ಟೇಸ್ಟ ಬ್ಯಾರೆ ಅನಸ್ತೈತಿ ನಮ್ಗ. ಸ್ವಲ್ಪ ಯಾಕಾಗ್ಲಕತ್ತ ನಾನು ಹಿಂಗ ಮಾಡಿರ್ತೀನಿ. ಕೆಲವೊಂದ್ಸಲ ಅಷ್ಟೇ ಮಿಕ್ಸಿಗೆ ಹಾಕೊಂಡಿರ್ತೀನಿ. ಆದ್ರ ಮಿಕ್ಸಿಗೆ ಹಾಕಿದ್ದು ಏನ್ ಚಟ್ನಿ ಇರ್ತಾವಲ್ರಿ, ನಾ ಮನ್ಯಾಗ ಮಾಡಿದ್ದು, ಅವು ಯಾರು ಅಷ್ಟೊಂದು ತಿಂದಿರಂಗಿಲ್ಲ, ಅರ್ಧ ಹಂಗೆ ಉಳ್ದ ಬಿಟ್ಟಿರ್ತೈತಿ. ಹಂಗ ಅಳತಿ ತಕ್ಕಷ್ಟು ಒಂದು ದಪ್ಪನ್ನ ಈರುಳ್ಳಿ ಹೋಳ್ಕೊಂಡಿದ್ದೆ ರೀ, ಅದನ್ನು ಸಹಿತ ಹಾಕಿ ಜಜ್ಕೊಳಕತ್ತೀನ್ರಿ. ಹಿಂಗ್ ಕಲ್ಲಾಗ ಹರ್ಕೊಂಡಂದ್ರ ಅದು ಬೇಗ ಬೇಗನ ಆಗಿ ಹೋಗಿರ್ತೈತ್ರಿ ನಮ್ಮ ಮನ್ಯಾಗ ಪುಂಡಿ ಪಲ್ಯ. ಪುಂಡಿ ಪಲ್ಯ ಇತ್ತಂದ್ರ ನೋಡ್ರಿ, ಬಿಸಿ ಚಪಾತಿ ಆಗ್ಲಿ ರೊಟ್ಟಿ ಆಗ್ಲಿ ಹಾಕಿ ಅದ್ರಾಗ ಒಂದಿಷ್ಟು ಎಣ್ಣೆ ಹಾಕಿ ಮಡಿಚಿ ಕೊಟ್ಟಿವಿ ಅಂದ್ರ ರೀ ಮಕ್ಕಳಿಗೆ ಎಷ್ಟು ಚಂದ ತಿಂತಾರ್ರಿ ಊಟ. ನಮ್ಮ ಮನ್ಯಾಗಂತ್ರು ಇದ್ದ ಇರ್ತೈತಿ ನೋಡ್ರಿ. ಪುಂಡಿ ಪಲ್ಯರೇ ಇರ್ತೈತಿ ಒಂದು, ಇಲ್ಲಿಕ ಟೊಮೊಟೊ ಚಟ್ನಿರೇ ಇರ್ತೈತಿ ಒಂದು. ಇರಾಕ ಬೇಕ್ರಿ. ಏನ್ ಪಲ್ಯ ಇರ್ಲಿಲ್ಲ ಅಂದ್ರು ಚಿಂತೆ ಇಲ್ರಿ. ಸುಮ್ ಆರಾಮಾಗಿ ಬಿಸಿ ರೊಟ್ಟಿ ಚಪಾತಿ ಜೋಡಿ ನನ್ನ ಮಕ್ಕಳು ಬಾಳ ಇಷ್ಟಪಟ್ಟು ತಿಂತಾರ. ಬೇಗ ಬೇಗ ಪಲ್ಯದ ಏನು ಮಾಡ್ಲಿಕ್ಕಂದ್ರು ಒಮ್ಮೊಮ್ಮೆ ಏನ್ ಮಾಡ್ತೀನ್ರಿ, ಪುಂಡಿ ಪಲ್ಯ ಚಪಾತಿ ಒಳಗ ರೋಲ್ ಮಾಡಿ ಡಬ್ಬಿಗೆ ಹಾಕ್ಬಿಡ್ತೀನ್ರಿ. ಹಿಂಗ ಆಗ್ತೈತಿ ನೋಡ್ರಿ ಒಂದೊಂದ್ಸಲ. ಈಗ ಎಣ್ಣಿ ಐತಲ್ರಿ, ಸ್ವಲ್ಪ ಅದನ್ನ ಕಾಯಿಸ್ಕೊಂಡು ಪುಂಡಿ ಪಲ್ಯಕ್ಕೆ ಹಾಕೋಬೇಕ್ರಿ. ಹಸಿ ಎಣ್ಣೆ ಹಾಕೊಂಡ್ರ ಬಾಳ ಕೆಮ್ಮಸ್ತದ. ಹಿಂಗಾಗಿ ನಾನು ಯಾವಾಗಲೂ ಕಾಯಿಸಿ ಪುಂಡಿ ಪಲ್ಯಕ್ಕೆ ಮಿಕ್ಸ್ ಮಾಡಿ ಹಾಕೊಂಡಿವಂದ್ರ ಪುಂಡಿ ಪಲ್ಯ ಮತ್ತೆ ಯಾವ್ದೇ ಚಟ್ನಿ ಇಲ್ರಿ, ಅದಕ್ಕ ತುಪ್ಪ ಇಲ್ಲಿಕ್ಕಂದ್ರ ಎಣ್ಣೆ ಹಾಕೊಂಡ್ರನ ಟೇಸ್ಟ್ ಮಸ್ತ್ ಆಗ್ತೈತ್ರಿ. ಪುಂಡಿ ಪಲ್ಯಕ್ಕ ಅಷ್ಟ ತುಪ್ಪ ಸರಿ ಅನ್ಸಂಗಿಲ್ಲ, ಹಿಂಗಾಗಿ ಎಣ್ಣಿನ ಹಾಕೊಳ್ಳೋದು ಬೆಸ್ಟ್ ನೋಡ್ರಿ. ಯಾವ್ದೇ ಚಟ್ನಿ ಇರ್ಲಿ ಅದಕ್ಕಷ್ಟ ಎಣ್ಣೆ ಹಾಕೊಂಡ್ ತಿಂದಿವಂದ್ರನ ಟೇಸ್ಟ್ ಮಸ್ತ್ ಬರ್ತದ. ಈಗೆಲ್ಲ ಮಿಕ್ಸ್ ಮಾಡಿ ಇಟ್ಕೊಳಕತ್ತೀನ್ರಿ ಪುಂಡಿ ಪಲ್ಯ.
ಮತ್ತ ಇಷ್ಟೆಲ್ಲಾ ನೋಡಿರಿ, ಏನ್ ಮಿಸ್ ಮಾಡೀನಿ ಅಂತ ಹೇಳಿ ಗೆಸ್ ಮಾಡ್ರಿ ನೋಡೋನು, ನಿಮ್ಗ್ ಗೊತ್ತಾಗ್ಲಿ. ನೋಡ್ರಿ, ಎಷ್ಟ್ ಮಸ್ತ್ ರೆಡಿ ಆಯ್ತ್ ನೋಡ್ರಿ ಪುಂಡಿ ಪಲ್ಯ. ಎಷ್ಟ್ ಚಂದ ಕಲರ್ ಬಂದದ್ ನೋಡ್ರಿ ಪುಂಡಿ ಪಲ್ಯದು. ನೋಡ್ರಿ, ಹಿಂಗ್ ಮಾಡಿದ್ರ ಆಯ್ತ್ರಿ, ಪುಂಡಿ ಪಲ್ಯ ಮಸ್ತ್ ಆಗಿ ಬರ್ತೈತ್ರಿ. ಈಗಿನ ಮೊಸರನ್ನ ಮಾಡ್ಕೊಳಕ ರೆಡಿ ಮಾಡೋಣ್ರಿ. ನೋಡ್ರಿ, ಎಷ್ಟ್ ಮೆತ್ತಗ ಕುದ್ದದ. ಬಾಳ ಏನ ಅದನ್ನ ಒರ್ಕೊಳ್ಳೋದು ಬೇಡರಿ, ಮೆತ್ತಗ ಮಾಡ್ಕೊಳ್ಳೋದು ಬೇಡ, ಅಷ್ಟ್ ಚಂದ ಆಗೈತ್ ನೋಡ್ರಿ. 2 ತಾಸು ನೆನೆಸ್ಬೇಕ್ರಿ ಅಕ್ಕಿ. ನೆನೆಸಿ ಮಜ್ಜಿಗೆ ಒಳಗ್ ಹಾಕಿ ಒಂದ್ ಐದಾರು ಸಿಟಿ ಕೂಗ್ಸೊಂಡಿವ್ ಅಂದ್ರ ರೀ, ಮೆತ್ತಂತ ಹೂವಿನಂತ ಅನ್ನ ರೆಡಿ ಆಗಿ ಬಿಡ್ತೈತ್ರಿ. ಈಗ ನೋಡ್ರಿ, ಇದನ್ನ ಅಷ್ಟ ಹಿಂಗ ಒರ್ಕೊಂಡ್ರ ಮಸ್ತ್ ಆಗ್ತೈತಿ. ಹಿಂಗ ನಮ್ಮ ಅತ್ತಿಯವ್ರು ಮಾಡ್ತಿದ್ರು, ಅದೇ ವಿಧಾನದೊಳಗ ನಾನ್ ನಿಮ್ಗ ಮಾಡಿ ತೋರ್ಸಾಕತ್ತೀನಿ. ಅವ್ರು ನಮ್ಮ ಮನೆಯವ್ರಂತ್ರು ನಮ್ಮ ಅತ್ತಿಯವ್ರ ಕೈಯಾಗಿಂದ ಮೊಸರನ್ನ ಅಂತರು ಭಾರಿ ಟೇಸ್ಟಿ ಆಗಿರ್ತಿತ್ತು, ಭಾಳ ಇಷ್ಟ ಪಡ್ತಿದ್ರು. ಎಲ್ಲರಿ ಊರಿಗೆ ಹೋಗ್ಬೇಕಂದ್ರ ತಿರುಪತಿಗಿರಿ ಮೇನ್ಲಿ 3 ದಿನ ಹೋಗ್ಬಿಡ್ತಿದ್ರು ಅವ್ರ ಆ ಕಡೆ. ಹಿಂಗಾಗಿ ಮೊಸರನ್ನ 3 ದಿನ ಇಟ್ರು ಕೆಡಂಗಿಲ್ಲ ನೋಡ್ರಿ. ಇದು ಡಬ್ಬಿ ಒಳಗ್ ಹಾಕಿ ಪ್ಯಾಕ್ ಮಾಡಿ ಕೊಟ್ರಂದ್ರ ರೀ, ಒಂದಿಷ್ಟು ಚಟ್ನಿ ಪುಡಿ ಹಾಕೊಂಡು ತಿನ್ಬಿಡ್ತಿದ್ರಿ. ಯಾಕಂದ್ರ ದರ್ಶನದೊಳಗ ಪಾಳಿದು ಹಚ್ಚಿದ್ವಿ ಅಂದ್ರ ನೋಡ್ರಿ, ತಿರುಪತಿ ಒಳಗ ಪಾಳಿ ಯಾವಾಗ ಬರ್ತಾವ ಅನ್ನೋದು ಗೊತ್ತಿರ್ಲಿಲ್ರಿ, ಗೊತ್ತಾಗಂಗಿಲ್ರಿ. ಇಲ್ಲಿ ಒಮ್ಮೆ 1 ತಾಸ ಆಗ್ತದ, ಒಮ್ಮೆ 2 ತಾಸ ಆಗ್ತದ. ಹಿಂಗಾಗಿ ಮೊಸರನ್ನ ಬೆಸ್ಟ್ ಅಂತ ಹೇಳಿ ಅಲ್ಲಿ ಊಟ ಕೊಡ್ತಾರಿ ಒಳಗ, ಆದ್ರ ಇರ್ಲಿ ಅಂತ ಹೇಳಿ ನಮ್ಮ ಅತ್ತೆಯವ್ರ ಹಿಂಗ ಮಾಡಿ ಕಟ್ತಿದ್ರು. ನಮ್ಮ ಮನೆಯವ್ರಿಗೆ ಭಾರಿ ಫೇವ್ರೇಟ್ ರೀ ನಮ್ಮ ಅತ್ತೆಯವ್ರ ಕೈಯಾಗಿಂದ. ಹಿಂಗಾಗಿ ಅವ್ರ ಕೈಯಾಗ ಹೆಂಗೆಲ್ಲ ಮಾಡ್ತಿರಲ್ರಿ, ನಾನು ಸಾರ ಅದನ್ನ ನೋಡಿ ಕಲ್ತೀನಿ ನೋಡ್ರಿ. ನೋಡ್ರಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಅದ್ರಕ ಮತ್ತೊಂದಿಷ್ಟ 2, 3, 4 ಎಲಿ ಹಾಕಿ, ಕರಿಬೇವು ಹಾಕಿ ಜಜ್ಕೊಳಕತ್ತೀನ್ರಿ ಮೊಸರನ್ನ ಮಾಡಕ್ಕಂತ ಹೇಳ್ರಿ. ಸಣ್ಣಂಗೆ ಜಜ್ಕೊಂಡು ಮಿಕ್ಸ್ ಮಾಡ್ಕೋಬೇಕ್ರಿ ಅನ್ನದೊಳಗ. ನೋಡ್ರಿ, ಚಂದಂಗೆ ಆಗ್ಬೇಕ್ರಿ ಅವು. ಬಾಳ ಪೂರ್ತಿ ಸಣ್ಣ ಆಗುದು ಬ್ಯಾಡ್ರಿ ಬೆಳ್ಳುಳ್ಳಿದು. ಅವು ಸ್ವಲ್ಪ ಬೆಳ್ಳುಳ್ಳಿ ಒಣ ಆದಂಗ ಆಗ್ಯಾವ, ಹಿಂಗಾಗಿ ಬೇಗ ಸಣ್ಣ ಆಗೋಲಾಗಿದ್ದು. ಹಿಂಗಾಗಿ ಬಾಳತನ ಜಜ್ಜಾಕತ್ತೀನಿ. ಅತಿಶಯ ಬಾಳ ಸಣ್ಣ ಆಗುದನು ಬೇಡ. ಈಗ ಆಯ್ತು ನೋಡ್ರಿ. ಈಗ ಅನ್ನದೊಳಗ ಮಿಕ್ಸ್ ಮಾಡ್ಕೋತೀನಿ ಇದನ್ನ. ಉಪ್ಪು ಮೊದಲೇ ಹಾಕಿ ಕುದಿಸೋದ್ರಿಂದ ನಾ ಏನು ಉಪ್ಪು ಹಾಕಕ್ ಹೋಗಂಗಿಲ್ರಿ. ಅದನ್ನೆಲ್ಲ ಮಸಾಲೆ ಏನ್ ಜಜ್ಕೊಂಡಿದ್ನಲ್ರಿ, ಬೆಳ್ಳುಳ್ಳಿ, ಅದ್ರಕ, ಕೊತ್ತಂಬರಿ ಮತ್ತ ಕರಿಬೇವ, ಅದನ್ನ ಇದ್ರೊಳಗ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ಹಿಂಗ ಮಾಡ್ರಿ ಒಮ್ಮೆ, ಎಷ್ಟ್ ಮಸ್ತ್ ಆಗ್ತೈತಿ ನೋಡ್ರಿ. ಉತ್ತರ ಕರ್ನಾಟಕ ಸ್ಟೈಲ ಮೊಸರನ್ನ ಮಾಡಿದ್ರ ಬೆಸ್ಟ್ ಟೇಸ್ಟ್ ಇರ್ತೈತಿ, ಗ್ಯಾರಂಟಿ. 3 ದಿನ ಹೊರಗಿಟ್ರು ಅದಕ್ಕೇನು ಆಗಂಗಿಲ್ಲ. ಮತ್ತ ಬಾಳ ಕೈ ಹೆಚ್ಚಿ ನೀವು ಕೈ ಆಡ್ಸಿದ್ರಂದ್ರ ಒಂದ ದಿನದಾಗ ಹೋಗ್ಬೋದ್ ಅನಸ್ತೈತಿ. ನಾ ಅಂತ್ರು ಬಾಳ ಕೈ ಆಡಿಸಿ ಮಾಡಂಗಿಲ್ಲ, ಹಿಂಗಾಗಿ ನನ್ಗ್ ಗೊತ್ತಿಲ್ಲ. ನಾನು ಚಮಚದಲ್ಲೇನೆ ಮಿಕ್ಸ್ ಮಾಡಿ ಇಟ್ಟಿರ್ತೀನಿ. ಇಷ್ಟೇ ಮೊಸರು ಹಾಕಾಕತ್ತೀನ್ರಿ. ಆಮೇಲೆ ಬೇಕಂದ್ರ ಅಳಸನು ಬೇಕಾದವ್ರು ಮಾಡ್ಕೋಬಹುದು. ಆದ್ರೆ ಇದು ಈ ಮೊಸರನ್ನ ಸ್ವಲ್ಪ ಗಟ್ಟಿ ಇದ್ರನ ಚಂದ ಆಗ್ತೈತ್ರಿ.
ಯಾಕಂದ್ರ ನಾವು ಅಗಸಿ ಹಿಂಡಿ ಜೊತೆ ಇದನ್ನ ಹಚ್ಕೊಂಡ್ ತಿಂತೀವ್ರಿ. ಹಿಂಗಾಗಿ ಸ್ವಲ್ಪ ಗಟ್ಟಿ ಗಟ್ಟಿನ ಮಾಡ್ಕೋತೀನ್ರಿ ನಾ ಮೊಸರನ್ನ. ನಮ್ ಕಡೆ ಎಲ್ಲ ಜಾಸ್ತಿ ಮೊಸರನ್ನ ಗಟ್ಟಿ ಹಂಗೆ ಮಾಡಿ ಹುಳಬಾಣದ ಉಂಡಿ ಮಾಡಿ ಇಡ್ತೀವ್ರಿ ನಾವು. ಹಿಂಗಾಗಿ ಸ್ವಲ್ಪ ಗಟ್ಟಿನೇ ಇರ್ತೈತ್ರಿ. ನೋಡ್ರಿ, ಚೆನ್ನಾಗಿ ಹದವಾಗಿ ಎಲ್ಲಾ ಕಡೆ ಮಿಕ್ಸ್ ಮಾಡ್ಕೋಬೇಕ್ರಿ. ಉಪ್ಪು, ಬೆಳ್ಳುಳ್ಳಿ, ಖಾರ, ಅದ್ರಕ, ಕೊತ್ತಂಬರಿ ಎಲ್ಲಾ ಕಡೆ ಮಿಕ್ಸ್ ಆಗ್ಬೇಕಲ್ರಿ. ಆಯ್ತ್ ನೋಡ್ರಿ, ಮೊಸರನ್ನ ರೆಡಿ ಆಯ್ತು. ಇನ್ನ ಇದನ್ನ ತೆಗೆದಿಟ್ಕೊಂಡು ಕರಗಟ್ಟ ಮಾಡೋದೊಂದ ಬಾಕಿ ಐತ್ ನೋಡ್ರಿ. ಬುಟ್ಟಿ ಒಳಗ ಹಾಕಿ ತೆಗೆದು ಇಟ್ಕೊಂಡ್ನ್ರ ಆಯ್ತ್ರಿ. ಮತ್ತ ನಮ್ ಬಾಜು ಮನೆಯವ್ರುನು ಅವರು ಸಹಿತ ಭೋಗಿ ಅಡಿಗೆ ಮಾಡಿ ಬೆಳಿಗ್ಗೆನ ಕೊಟ್ಟಾರಿ ನಮಗ. ಯಾಕಂದ್ರ ರೀ, ಅವ್ರೆಲ್ಲೇ ಊರ್ಗ್ ಹೋಗೋರಿದ್ರಂತ ದೇವ್ರಿಗೆ ಬೇಗ ಬೇಗ ಎಷ್ಟ್ ಆಕೈತಿ ಅಷ್ಟ ನೈವೇದ್ಯ ಮಾಡಿ ನಮ್ಗಷ್ಟ ಹಾಕಿ ಕೊಟ್ಟಾರಿ ಅಡಿಗೆ ಎಲ್ಲ ಮಾಡಿ. ಈಗ ನಾನು ಅವರಿಗೆ ನೈವೇದ್ಯ ಎಲ್ಲ ಮಾಡಿ ಭೋಗಿ ಅಡಿಗೆ ಎಲ್ಲ ಅವ್ರಿಗೆ ನಾವು ಹಾಕಿ ಕೊಡ್ಬೇಕ್ರಿ. ನಮ್ ಕಡೆ ಹಿಂಗೆ ಇರ್ತೈತ್ರಿ ಪದ್ಧತಿ. ನಿಮ್ ಕಡೆಲ್ಲೇ ಹೆಂಗ್ ಇರ್ತೈತಿ ಹೇಳ್ರಿ ನಮಗೂನು. ನಾವು ಏನ ಅವ್ರ ಮನ್ಯಾಗು ಸೇಮೆ ಇರ್ತೈತ್ರಿ, ನಮ್ ಮನ್ಯಾಗು ಸೇಮ್ ಇರ್ತೈತಿ. ನೋಡಿ, ಮೊಸರನ್ನ ರೆಡಿ ಆಯ್ತು. ಎಷ್ಟ್ ಕಲರ್ಫುಲ್ ಆಗಿ ಎಷ್ಟ್ ಮಸ್ತ್ ಆಗೈತಿ ಅಲ್ರಿ, ಬೆಣ್ಣಿ ಹಂಗ ಮೊಸರನ್ನ ಐತ್ರಿ. ಈಗ ಗೊತ್ತಾಗಿರ್ಬೇಕಲ್ರಿ ಏನ್ ಮಿಸ್ಟೇಕ್ ಆಗಿತ್ತು ಅಂತ ಹೇಳಿ ಪುಂಡಿ ಪಲ್ಯಕ್ಕ, ಹೇಳ್ರಿ ನೋಡೋಣ. ನೋಡ್ರಿ, ಪುಂಡಿ ಪಲ್ಯಕ್ಕ ಅವಸರದೊಳಗ್ರಿ ನಾನು ಬೆಳ್ಳುಳ್ಳಿನ ಹಾಕೊಂಡಿಲ್ರಿ. ಅದಕ್ಕಾಗಿ ಈಗ ಬೆಳ್ಳುಳ್ಳಿ ಜಜ್ಜಿ ಮಿಕ್ಸ್ ಮಾಡ್ಕೋಬೇಕಂತ ಹೇಳಿ ಜಜ್ಜಾಕತ್ತೀನ್ರಿ. ಹಿಂಗ ನೋಡ್ರಿ, ಏನ್ರ ಒಂದ್ ಕೆಲಸದ್ರೊಳಗ್ರಿ ಹಬ್ಬದು ಅದು ನೋಡ್ರಿ, ಹಬ್ಬದೊಳಗ ಏನಾರ ಒಂದ ಮಿಸ್ ಆಗೇ ಆಗ್ತೈತಿ, ನೆನಪ ಹೋಗೇ ಹೋಗ್ತೈತಿ. ಹಿಂಗಾಗಿ ಈಗ ಬೆಳ್ಳುಳ್ಳಿ ನೆನಪ್ ಹೋಗೇ ಬಿಟ್ಟೈತಿ ನನಗ ಪುಂಡಿ ಪಲ್ಯಕ್ ಹಾಕೋದ್ರಿ. ಈಗ ಜಜ್ಜಿ ಅದ್ರೊಳಗ ಹಾಕೊಳಕತ್ತೀನ್ರಿ. ನಿಮಗೂ ಹಿಂಗ ಆಗ್ತೈತೇನಿಲ್ರಿ ಹೇಳ್ರಿ. ನನಗಂತ್ರು ಇಷ್ಟೊಂದ್ ಅಡಿಗೆ ಮಾಡಾಕತ್ತೀನಲ್ಲ, ಯಾವ್ದಂತ ನೆನ್ಪಿಟ್ಕೋಬೇಕ್ರಿ. ಹಂಗಾಗಿ ನೆನಪಿರ್ಲಿಲ್ಲ. ಈಗ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಳಕತ್ತೀನಿ ನೋಡ್ರಿ. ಹಾಕೊಂಡು ಅದೇ ತಾಟೊಳಗ ಹಿಂಗ್ ಜಜ್ಜಿ ಮಿಕ್ಸ್ ಮಾಡ್ಕೊಂಡ್ನಂದ್ರ ಮಸ್ತ್ ಆಗ್ತೈತ್ರಿ. ಮತ್ತ್ ಎಲ್ಲಿ ಕಲ್ಲಾಗ ಹಾಕುದ್ರಿ ಜಾಸ್ತಿನೇ ಐತ್ರಿ ಪುಂಡಿ ಪಲ್ಯ. ಹಿಂಗಾಗಿ ಅದ್ರೊಳಗ ಮಿಕ್ಸ್ ಮಾಡ್ಕೊಳಕ್ ಬರೋಬ್ಬರಿ ಆಗುದಿಲ್ಲ ಅಂತ ಹೇಳಿ ಅದ್ರಾಗ ಹಾಕಿ ಮಿಕ್ಸ್ ಮಾಡಿ ಇಡ್ಲಾಕತ್ತೀನಿ ನೋಡ್ರಿ. ಮತ್ತ ನೀವು ತಾಟ್ನ್ಯಾಗ ಯಾಕೆ ಕುಟ್ಟಾಕತ್ತೀರಿ ಅನ್ಬೇಡ್ರಿ, ಯಾಕಂದ್ರ ನಮ್ದು ಚಟ್ನಿ ಕಲ್ಲು ಬಾಳ ಸಣ್ಣದದ. ಹಿಂಗಾಗಿ ನಾನ ತಾಟ್ನ್ಯಾಗ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳಕತ್ತೀನಿ. ಇದಕ್ಕ ಜಾಸ್ತಿ ಬೆಳ್ಳುಳ್ಳಿ ಇದ್ರನ ಮಸ್ತ್ ಆಗ್ತೈತ್ರಿ. ಬೆಳ್ಳುಳ್ಳಿ ಇರ್ಬೇಕ್ರಿ ಜಾಸ್ತಿ, ಸ್ವಲ್ಪ ಕೊತ್ತಂಬರಿ ಇರ್ಬೇಕ್ರಿ, ಮತ್ತ ಖಾರ, ಇವು ಎಲ್ಲ ಬಾಯಿ ತುಂಬ ಇದ್ರನ ಮಸ್ತ್ ಆಗ್ತೈತ್ರಿ ಇದು. ಮತ್ತ ರುಚಿಗೆ ತಕ್ಕಷ್ಟು ಉಪ್ಪು ಇರ್ಬೇಕ್ರಿ, ಅಂದ್ರ ಚಟ್ನಿ ಚಂದ ಆಗ್ತೈತ್ರಿ. ಹಿಂಗಾಗಿ ಆಮೇಲೆ ನೆನಪಾಯ್ತು ನನಗ, ಈಗ ಬೆಳ್ಳುಳ್ಳಿ ಜಜ್ಜಿ ಮಿಕ್ಸ್ ಮಾಡಿ ಇಟ್ಕೊಳಕತ್ತೀನ್ರಿ. ಅದನ್ನು ಒಂದು ಬುಟ್ಟಿಗೆ ಹಾಕಿ ತೆಗೆದಿಟ್ಕೋತೀನ್ರಿ ತಾಟ್ನ್ಯಾಗಿಂದ.
ಒಮ್ಮೆ ಎಲ್ಲ ನೀಟಾಗಿ ಎತ್ತಿಟ್ಬಿಟ್ರ ಪಟ ಪಟ ಹಾಕೊಳಕ ಚಲೋ ಆಗ್ತೈತಿ ನೋಡ್ರಿ. ಇಷ್ಟು ಒಮ್ಮೆ ಪುಂಡಿ ಪಲ್ಯ ಮಾಡಿ ಇಟ್ಬಿಡ್ತೀನಿ ನಾನು ಫ್ರಿಜ್ನ್ಯಾಗ. ಅವಾಗ ಬೇಕಂದಾಗ ಹಾಕೊಂಡ ತಿಂತಾರ್ರಿ ನಮ್ಮ ಮಕ್ಕಳು. ಹಿಂಗ ಮಾಡ್ರಿ ನೀವು, ಟೇಸ್ಟ್ ಮಸ್ತ್ ಆಗ್ತೈತಿ. ಒಮ್ಮೆ ಮಾಡಿದ್ಮೇಲೆ ಹೇಳ್ರಿ, ಹೌದ್ರಿ ನಿಮ್ಮ ಉತ್ತರ ಕರ್ನಾಟಕ ರೆಸಿಪಿಗಳು ಮಸ್ತ್ ಇರ್ತಾವಂತ ನೀವ ಹೇಳಿ ಕಮೆಂಟ್ ಮಾಡ್ತೀರಿ. ಬಾರಿ ಮಸ್ತ್ ಇರ್ತೈತಿ ನೋಡ್ರಿ ಪುಂಡಿ ಪಲ್ಯ. ನಾವು ಹಿಂಗೆ ಮಾಡ್ತೀವಿ ಪುಂಡಿ ಪಲ್ಯ. ಕೆಲವೊಂದ್ ಕಡೆ ಬೇರೆ ಬೇರೆ ಇರ್ತೈತಿ. ನಿಮ್ ರೆಸಿಪಿ ಹೆಂಗೆಲ್ಲ ಬೇರೆ ಆಗ್ಯಾವ ನಮಗೂ ತಿಳಿಸ್ರಿ. ಈಗ ನೋಡ್ರಿ, ಬ್ಯಾಳಿ ಎಲ್ಲ ತರಕಾರಿ ಎಲ್ಲ ಸೊಪ್ಪು ಹಾಕಿ ಕುದಿಸಿದ್ದು ಕರಗಟ್ಟ ಅದು ರೆಡಿ ಆಗೈತ್ರಿ. ಈಗ ಕರಗಟ್ಟ ಮಾಡ್ಕೊಂಡ್ರಿ. ಇದ್ರಾಗೆಲ್ಲ ನೀರ್ ಬಸಿದು ಇಟ್ಕೊಂಡು ನುಣ್ಣಂಗೆ ಒರ್ಕೋಬೇಕ್ರಿ. ಅದನ್ನ ಒರ್ಕೊಂಡು ಮಸಾಲೆ ಹಾಕಿ ಸಾರ್ ಮಾಡಿದ್ವಿ ಅಂದ್ರ ಮಸ್ತ್ ಆಗ್ತೈತ್ರಿ ಕರಗಟ್ಟ. ಮಸಾಲ ಸಾಂಬಾರ್ನು ಅನ್ಬೋದ್ರಿ ಇದನ್ನ. ಸಾಂಬಾರು, ಮಸಾಲೆ ಸಾಂಬಾರನು ಅನ್ಬೋದ್ರಿ, ಬಜ್ಜಿ ಸಾಂಬಾರ್ನು ಅನ್ಬೋದು, ಕರಗಟ್ಟಾನು ಅನ್ಬೋದು. ಮತ್ತ ಮಂಡ್ಯ ಮೈಸೂರ್ ಸೈಡ್ ರೀ ಇದನ್ನ ರಾಗಿ ಮುದ್ದೆಗೆ ಮಾಡ್ತಾರ ನೋಡ್ರಿ ಅನಸ್ತದ ನನಗ. ಅವ್ರದ್ದು ಸ್ವಲ್ಪ ಬೇರೆ ಬೇರೆ ತರಕಾರಿ ಇರ್ತಾವೇನೋ ಗೊತ್ತಿಲ್ಲ, ಇದೇ ಸೇಮ್ ಇರ್ತಾವ ಗೊತ್ತಿಲ್ಲ. ಒಂದ್ ಐದಾರು ತರಕಾರಿ ಹಾಕಿರ್ತಾರ ಮತ್ತು ಸೊಪ್ಪು ಹಾಕಿರ್ತಾರ, ಬೇಳೆಕಾಳೆಲ್ಲ ಹಾಕಿ ರಾಗಿ ಮುದ್ದೆಗೆ ಹಿಂಗೆ ಮಾಡಿರ್ತಾರ. ಆದ್ರ ನಾವು ಸಂಕ್ರಾಂತಿಗೆ ಇದನ್ನ ಹೆಚ್ಚಾನ್ ಹೆಚ್ಚು ಮಾಡ್ತೀವಿ. ಎಲ್ಲಾ ತರ ತರಕಾರಿ ಸೊಪ್ಪು ಹಾಕಿ ಇದನ್ನ ಮಾಡ್ತೀವಿ. ಏನಿರ್ಲಿಲ್ಲ ಅಂದ್ರ ಬಜ್ಜಿ ಪಲ್ಯ ಮತ್ತ ಬಜ್ಜಿ ಸಾಂಬಾರ, ಕರಗಟ್ಟ, ಮೊಸರನ್ನ, ಪುಂಡಿ ಪಲ್ಯ ಇರಬೇಕು ನೋಡ್ರಿ ನಮ್ಮ ಪಲ್ಯಗಳೊಳಗ. ಹಿಂಗಾಗಿ ಸಂಕ್ರಾಂತಿಗೆ ಬಜ್ಜಿ ಸಾರು ಮಾಡಾಕತ್ತೀನಿ. ಎಣ್ಣಿನೂ ಮಸ್ತ್ ಕಾದಿತ್ರಿ. ಜೀರಿಗೆ ಬೆಳ್ಳುಳ್ಳಿ ಹಾಕೊಂಡಿನ್ರಿ, ಕರಿಬೇವು ಹಾಕೊಂಡಿನಿ. ಹಂಗ ಈಗ ಈರುಳ್ಳಿ, ಟೊಮೊಟೊ ಮತ್ತ ಅದ್ರಕ, ಬೆಳ್ಳುಳ್ಳಿ, ಕೊತ್ತಂಬರಿ ಪೇಸ್ಟ್ ಮತ್ತ ಹಸಿಮೆಣಸಿನ್ಕಾಯಿ ಏನೆಲ್ಲ ಐತಲ್ರಿ, ಆ ಪೇಸ್ಟ ಹಾಕಿ ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಳಕತ್ತೀನ್ರಿ ಒಗ್ಗರಣೆ ಒಳಗ. ನೋಡ್ರಿ, ಕಲರ್ ಹೆಂಗೈತ್ ನೋಡ್ರಿ. ಈಗ ಒಂದಿಷ್ಟ ಮ್ಯಾಲ ಅರ್ಶಿನ ಪುಡಿ ಹಾಕೊಂಡೇನ್ರಿ. ಹಾಕೊಂಡು ಚಂದಂಗೆ ಎಣ್ಣೆ ಒಳಗ ರಟಪಟ ಅನ್ನಂಗ್ ಕುದ್ಸೋಬೇಕ್ರಿ. ನೋಡ್ರಿ, ಕಲರ್ ಎಷ್ಟ್ ಮಸ್ತ್ ಬಂದೈತಿಲ್ರಿ. ಮಸ್ತ್ ಎಣ್ಣೆ ಒಳಗ ಮತ್ತ ಎಲ್ಲಾ ರೆಡಿ ಮಾಡ್ಕೊಂಡ್ ಇಷ್ಟ ನೋಡ್ರಿ ಖಾರ ಸಾಕಾಗ್ತೈತಿ. ಮತ್ತ ಮೇನ್ಲಿ ನೋಡ್ರಿ, ಚಂದಂಗಿ ಒಗ್ಗರ್ಣೆ ಹಾಕ್ಬೇಕ್ರಿ. ಅವಸರೊಳಗ ಗಡಬಿಡಿ ಒಳಗ ಹೊತ್ತೇಸಿ ಆ ಕಡೆ ಕಡೆ ಒಗ್ಗರ್ಣೆ ಹಾಕಿವಂದ್ರ ಬೇಕಾದಷ್ಟು ಅಡಿಗೆ ಮಾಡಿದ್ರು ಅದು ಟೇಸ್ಟ್ ಆಗುದಿಲ್ರಿ. ಕಡಿಮೆ ಮಾಡಿದ್ರುನು ಅಡಿಗೆ ರೀ ಚಂದಂಗಿ ನೀಟಂಗೆ ಒಗ್ಗರ್ಣೆ ಹಾಕ್ಬೇಕ್ರಿ. ಖಾರ ಉಪ್ಪು ಹಾಕ್ಬೇಕು. ಒಗ್ಗರ್ಣೆ ಹಾಕಿದ್ಮೇಲೆ ಖಾರ ಹೆಚ್ಚಾಯ್ತಂದ್ರ ಘಾಟ್ ಆಗ್ಬಿಡ್ತದ. ನೋಡ್ರಿ, ಈಗ ಕಲರ್ ಹೆಂಗ್ ಚೇಂಜ್ ಬಂತು. ಈಗ ಮಸ್ತ್ ಹಂಗೆ ಎಣ್ಣೆ ಒಳಗ ಕುದ್ಕೊಂಡ ಮೇಲೆ ಎಣ್ಣೆ ಎಲ್ಲ ಬಿಟ್ಟೈತಿ. ಸ್ವಲ್ಪ ಉಪ್ಪು ಸೇರ್ಸ್ಕೊಳಕತ್ತೀನ್ರಿ. ಉಪ್ಪು ಸೇರ್ಸೊಂದು ಚಂದಂಗೆ ಮಿಕ್ಸ್ ಮಾಡ್ಕೊಂಡೇನ್ರಿ. ಈಗ ಎಣ್ಣೆ ಎಲ್ಲ ಬಿಟ್ಟೈತ್ರಿ. ಈಗೆಲ್ಲ ತರಕಾರಿ ಸೊಪ್ಪು ಎಲ್ಲ ಸೇರ್ಸ್ಲಾಕತ್ತೀನಿ ನೋಡ್ರಿ.
ನಮಗೆ ಎಷ್ಟು ಬೇಕೋ ಅಷ್ಟ ನೀರ್ನು ಸೇರ್ಸ್ಕೋಬೇಕ್ರಿ. ಎಲ್ಲ ನೋಡ್ರಿ, ಎಲ್ಲ ಮಿಕ್ಸ್ ಆಯ್ತು. ಖಾರ ಉಪ್ಪ ಮಸ್ತ್ ಮಿಕ್ಸ್ ಆಯ್ತು. ಇನ್ನ ಅದೆಲ್ಲ ಸೊಪ್ಪು ಬಸ್ದಿದ್ದು ನೀರು ಎಲ್ಲ ಇತ್ತಲ್ರಿ, ಕಾಯಿಸಿ ನೀರ್ ಹಾಕೋಬೇಕ್ರಿ. ಟೇಸ್ಟ್ ಬರ್ಬೇಕಂದ್ರ ಹಸಿ ನೀರ್ ಹಾಕೊಂಡಿವಂದ್ರನ್ರಿ ನಾವು ಸಾರುಗಳಿಗೆ ಅದು ಸೌಳ್ ಸೌಳ್ ಆಗ್ತೈತ್ರಿ, ಮತ್ತ ಲಗುನ ಹೋಗ್ಬಿಡ್ತೈತಿ, ಹಳಸ್ ಬಿಡ್ತೈತಿ. ಹಿಂಗಾಗಿ ಇದು ಜಾಸ್ತಿ ನಮಗ ಮರುದಿನಾನು ಬೇಕಲ್ರಿ ಕರಗಟ್ಟ. ವರ್ಷದಾಗ ಒಮ್ಮೆ ಮಾಡ್ತೀವಿ ಇದನ್ನ, ಮತ್ತ ಮರುದಿನಾನು ಬೇಕು. ಹಂಗಾಗಿ ನಾವು ಜಾಸ್ತಿನೂ ಮಾಡಿರ್ತೀವಿ. ಕುದಿಸಿದಷ್ಟು ಮಸ್ತ್ ಟೇಸ್ಟ್ ಬರ್ತೈತ್ರಿ ಇದು. ಹಿಂಗಾಗಿ ಇದಕ್ಕ ಬಿಸಿನೀರ ಕಾಯಿಸಿ ಹಾಕೋಬೇಕು ನೋಡ್ರಿ. ಯಾವುದೇ ಸಾಂಬಾರ್ಗಾದ್ರೂ ಚೆನ್ನಾಗಿ ಕಾಯಿಸಿ ನೀರ್ ಹಾಕೊಂಡಿವಂದ್ರ ಟೇಸ್ಟ್ ಸೂಪರ್ ಆಗಿ ಬರ್ತೈತ್ರಿ. ಈಗ ಕಾಯಿಸಿ ಇಡ್ತೀನ್ರಿ. ಇದಕ್ಕಷ್ಟು ಇನ್ನೊಂದ್ ಸ್ವಲ್ಪ ನೀರ್ ಹಾಕಿದ್ನಂದ್ರ ಮಸ್ತ್ ಆಗ್ತೈತ್ರಿ. ಈಗ ನೋಡ್ರಿ ಕುದ್ದೈತ್ರಿ, ಎಷ್ಟು ಚಂದ ಎಣ್ಣೆ ಬಿಟ್ಟೈತಿ ನೋಡ್ರಿ, ಹೆಂಗೆಲ್ಲ ಬಂದೈತಿ ನೋಡ್ರಿ. ಸೊಪ್ಪು ಕಾಳು ಎಲ್ಲ ಬೆರೆತು ಮಸ್ತಾಗಿ ಕುದ್ದೈತ್ರಿ. ಈಗ ಇದನ್ನ ಬಂದ್ ಮಾಡಿ ಇಟ್ನಂದ್ರ ಆಯ್ತ್ರಿ, ಮುಗೀತ್ರಿ ಎಲ್ಲ. ಮೊಸರನ್ನ ಆಯ್ತು, ಪುಂಡಿ ಪಲ್ಯ ಆಯ್ತು, ಕರಗಟ್ಟ ಆಯ್ತು, ಮತ್ತ ಫಸ್ಟ್ ವಿಡಿಯೋದೊಳಗ ಬಜ್ಜಿ ಪಲ್ಯ ಆಯ್ತು, ಮಿಕ್ಸ್ ಬಾಜಿ ಆಯ್ತು, ಮೆಂತೆ ಪಲ್ಯ ಆಗಿತ್ತು, ಕಡ್ಲಿ ಪಲ್ಯ ಆಗಿತ್ತು. ಇಷ್ಟೆಲ್ಲ ಅಡಿಗೆ ನಾನು ಮಾಡಿದ್ದೀನಿ ನೋಡ್ರಿ. ಈಗ ನೋಡ್ರಿ ನೈವೇದ್ಯ ಅಷ್ಟ ಮಾಡ್ತೀನಿ ರೀ. ಈಗನ್ನೆಲ್ಲ ತೆಗೆದಿಟ್ಟು ನೈವೇದ್ಯ ಅಷ್ಟು ಮಾಡಿಟ್ಟು ಎಲ್ಲರಿಗೂ ಊಟ ಕೊಟ್ಟು ಬಿಟ್ರ ಮುಗಿದ್ ಹೋಯ್ತು ನೋಡ್ರಿ ನಮ್ ಕೆಲಸ. ನೋಡ್ರಿ ಎಷ್ಟು ಚಂದ ಬಂದೈತಿಲ್ರಿ. ಇನ್ಮೇಲೆ ನೈವೇದ್ಯ ಮಾಡೋದ್ರಿ. ನೋಡ್ರಿ ಈಗನ ನೈವೇದ್ಯ ಮಾಡಿದೆ ರೀ ನಾನು. ದೇವ್ರ ಪೂಜೆ ಎಲ್ಲ ಆಗಿತ್ತು, ಹಿಂಗಾಗಿ ಪಟ ಪಟ ನೈವೇದ್ಯ ಮಾಡ್ಲಾಕತ್ತೀನಿ ನೋಡ್ರಿ. ಮಾಡಿದೆ ನೋಡ್ರಿ ನೈವೇದ್ಯ. ಇಷ್ಟೆಲ್ಲ ಇಡ್ತೀವ್ರಿ ನಾವು ನೈವೇದ್ಯಕ್ಕ. ಪೇರು ಹಣ್ಣೊಂದು ಸಿಕ್ಕಿದ್ದಿಲ್ಲ ನನಗ, ಸುಲಗಾಯಿ ತಂದಿದ್ದೆ ರೀ. ಕಬ್ಬು, ಬಾರಿ ಹಣ್ಣು, ಕುಸುರೆಳ್ಳು, ಮೊಸರನ್ನ, ಸಜ್ಜಿ ರೊಟ್ಟಿ, ಶೇಂಗಾ ಹೋಳಿಗೆ, ಮಿಕ್ಸ್ ಕಾಳು ಪಲ್ಯ, ಕಡ್ಲಿ ಪಲ್ಯ, ಪುಂಡಿ ಪಲ್ಯ, ಮಿಕ್ಸ್ ಬಜ್ಜಿ ಪಲ್ಯ ಇಷ್ಟೆಲ್ಲ ಹಾಕಿ ನೈವೇದ್ಯಕ್ಕ ಇಟ್ಟಿನ್ರಿ ದೇವ್ರ ಮುಂದ. ಈಗ ದೇವ್ರ ಪೂಜೆ ಅದೆಲ್ಲ ಆಯ್ತು. ಇನ್ಮೇಲೆ ನಮ್ಮ ಬಾಜು ಮನೆಯವ್ರಿಗೆ ಇಷ್ಟ, ನಮಗೂ ಅವ್ರು ಇಷ್ಟಕ್ಕೊಂದ ಕೊಟ್ಟಿರ್ತಾರ, ಅವ್ರಿಗೆ ಭೋಗಿ ಪಲ್ಯ ಅದೆಲ್ಲ ನಾನು ಹಾಕಿ ಕೊಡ್ಲಾಕತ್ತೀನಿ ನೋಡ್ರಿ. ಇನ್ಮೇಲೆ ಎಲ್ಲ ಅಡಿಗೆ ನೋಡ್ರಿ ಎಲ್ಲ ಆಗೈತಿ. ಈಗ ನೋಡ್ರಿ ಇವು ರೊಟ್ಟಿ ನಿಮ್ಗ ತೋರಿಸ್ತೀನಿ ಅಂತ ಹೇಳಿದೆ, ಕಿಚ್ಚಿ ಹಚ್ಚಿದು ಮಾಡ್ಸಾಕ್ ಹೇಳಿನಿ ಅಂತ ಹೇಳಿದ್ದೆ ನಾ ಸಜ್ಜಿ ರೊಟ್ಟಿ ಮಾಡಾಗ. ಯಾರ್ ಸಜ್ಜಿ ರೊಟ್ಟಿ ವಿಡಿಯೋ ಮತ್ತ ಶೇಂಗಾ ಹೋಳಿಗೆ ವಿಡಿಯೋ ನೋಡಿಲ್ಲ, ಅದನ್ನು ನೋಡ್ರಿ, ಮಸ್ತ್ ಅದ ನೋಡ್ರಿ. ನಮ್ ಕಡೆ ಹೆಂಗೆಲ್ಲ ರೊಟ್ಟಿ ಮಾಡ್ತೀವಿ. ಇವು ಕಿಚ್ಚಿಗೆ ಹಚ್ಚಿದ ರೊಟ್ಟಿ ನೋಡ್ರಿ ಹೆಂಗ ಕನ ಕನ ಅನ್ನಂಗ ಆಗ್ಯಾವ, ಮಸ್ತ್ ಆಗ್ಯಾವಿಲ್ರಿ ರೊಟ್ಟಿ. ಎಷ್ಟ್ ಚಂದ ಬರ್ತಾನ ನೋಡ್ರಿ. ನನಗ ಕಿಚ್ಚಿಗೆ ಹಚ್ಚಿದ ರೊಟ್ಟಿ ಅಂದ್ರ ಬಾಳ್ ಪ್ರೀತಿ ರೀ. ಈಗ ಅಡಿಗೆ ಎಲ್ಲಾ ಆಯ್ತ್ರಿ. ಈಗ ಅಡಿಗೆ ಊಟಕ್ ಕೊಡ್ತೀನಂತ ಎಲ್ಲರಿಗೂ ನೋಡಿ. ನೋಡ್ರಿ, ನಮ್ಮ ರೆಸಿಪಿಗಳು ಲೈಕ್ ಆಗ್ತಿದ್ವು ಅಂದ್ರ, ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಿದ್ವು ಅಂದ್ರ, ಸೇರ್ತಿದ್ವು ಅಂದ್ರ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತ ಪೂರ್ತಿ ವಿಡಿಯೋ ಏನೈತಲ್ರಿ ಸ್ಕಿಪ್ ಮಾಡಲ್ದ ಪೂರ್ತಿ ನೋಡ್ರಿ. ಮತ್ತ ನಿಮ್ ಫ್ರೆಂಡ್ಸ್ ಮತ್ತ ಫ್ಯಾಮಿಲಿಗೆ ಶೇರ್ ಮಾಡ್ರಿ. ಪೂರ್ತಿ ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಮತ್ತ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಬ್ಸ್ಕ್ರೈಬ್ ಆಗಿರಂದ್ರ ಒಂದ್ ಲೈಕ್ ಕೊಡ್ರಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಾಗ. ಧನ್ಯವಾದಗಳು.